ಯಾವತ್ತೂ ಸೇರಿಲ್ಲ. ದುಡ್ಡು ಕೊಟ್ಟು ಕರೆದ್ರೂ ಜನ ಬರೋದಿಲ್ಲ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಅವನು ಗೊಳ್ಳು ಬೆದರಿಕೆಗಳಿಗೆ ಪಾದ್ರಿಗಳಾಗಲಿ, ಯಾವೇ ಸ್ಟಾಪ್ ಆಗಲಿ, ಯಾರು ಅಂಜಬೇಡ್ರಿ. ಕಾನೂನು ಹೋರಾಟನೂ ನಮ್ಮದೇ ಮತ್ತು ಸೈತಾನನ ವಿರುದ್ಧ ದೇವರ ಹೋರಾಟನೂ ನಮ್ಮದೇ. ಎರಡು ಕಡೆಗೆ ಗೆಲುವು ನಮ್ಮದಾಗ್ತದೆ. ಅದಕ್ಕೆ ದಯಮಾಡಿ ಅವನು ಬೆದರಿಕೆ ಕರೆಗಳಿಗಾಗಲಿ, ಆಮಿಷಗಳಿಗಾಗಲಿ ಯಾರು ಭಯ ಬೀಳಬೇಡ್ರಿ. ಮತ್ತೆ ನಿರಂತರವಾಗಿ ನಾವು ಪ್ರಾರ್ಥನೆ ಮಾಡೋದು ಫಲ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಅವರಿಗೆ ಅದು ಮುಟ್ಟಿತು. ಅವರೆಲ್ಲರೂ ಸೇರಿ ಒಂದು ತೆಗೆದು ಒಂದು ಐತಿಹಾಸಿಕ ದಿನವನ್ನು ನಿರ್ಮಾಣ ನಿರ್ಮ- ನಿರ್ಮಾಣ ಮಾಡಿದ್ದಾರೆ. ಆ ಐತಿಹಾಸಿಕ ದಿನ ಎಂತನೂ ಯಾರನ್ನ.
No more, no more. No more, no more. Down, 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 down. Down, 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 down. Get lost, get lost. Get lost, get lost. Get lost, get lost. No more, no more. ಲೂಟಿಕೋರ ಕರ್ಕರಿಗೆ, ಕಳ್ಳಕೋರ ಕರ್ಕರಿಗೆ, ಕದಿಮಿಕೋರ ಕರ್ಕರಿಗೆ, ಲಂಚಕೋರ ಕರ್ಕರಿಗೆ, ಲಂಚಕೋರ ಕರ್ಕರಿಗೆ, ಕಳ್ಳತನ ಮಾಡಿದಂತ ಕರ್ಕರಿಗೆ, ಲೂಟಿ ಮಾಡಿದಂತ ಕರ್ಕರಿಗೆ, ಲೂಟಿ ಮಾಡಿದಂತ ಕರ್ಕರಿಗೆ, ರೇಪಿಸ್ಟ್ ಕರ್ಕರಿಗೆ, ರೇಪಿಸ್ಟ್ ಕರ್ಕರಿಗೆ. Go back, go back. Go back, go back. Go back, go back. ಕಳ್ಳಕೋರ ಕರ್ಕರಿಗೆ, ಅವ್ರ ಜೊತೆಗೆ ಸೇರಿದ ಆರು ಜನ ಡಿ ಎಸ್ ಗಳಿಗೆ, ಅವ್ರ ಜೊತೆ ಸೇರಿದ ಆರು ಜನ ಡಿ ಎಸ್ ಗಳಿಗೆ, ನೆಲ್ಸನ್ಗೆ, Nelson, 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 Satish Kumar, Satish Kumar, Sana Satish Kumar, Satish Kumar, Jaipal, Jaipal, Sunand Kumar, Sunand Kumar, Shant Kumar, Shant Kumar, P Shant Kumar, Shant Kumar, A Samson, A Samson, A Samson, A Samson.
ಅಧಿಕಾರ ಕೊಡಲ್ಪಡುತ್ತದೆ. ಕೀರ್ತನೆಗಾರನು ಹೇಳ್ತಾನೆ, ಅಧಿಕಾರವು ಎರಡಾವರ್ತಿ, ಅದನ್ನ ನೀನು ವಿಮರ್ಶಿಸಿ ನೋಡು, ಅದನ್ನ ನಾನು ಇಡುತ್ತೇನೆ, ನಿಮಗೆ ಕೊಡುತ್ತೇನೆ. ನಿಮ್ಮ ಒಂದು ಮಹತ್ತಾದ ಕಾರ್ಯಗಳಿಂದ ಅಲ್ಲ, ಯಾರು ಕುಗ್ಗಿದ ಮನಸ್ಸಿನಿಂದ ದೇವರ ಸಾನ್ನಿಧ್ಯದಲ್ಲಿ ಸೇವೆ ಮಾಡ್ತಾರೋ ಅಂತವ್ರಿಗೆ ಕೊಡ್ತೇನೆ ಅಂದ್ರೆ. ಆದ್ರೆ ಇವತ್ತು ಅಧರ್ಮ ಹೆಚ್ಚಾಗಿ ಹೋಗ್ಬಿಟ್ಟಿದೆ. ಧರ್ಮ ಮೀರಿ ನಡೆಯುವಂತ ಕಾರ್ಯಗಳು ನಡೀತಾ ಇದೆ.
ಧರ್ಮಗುಡಿಯಲ್ಲಿ ಅಧರ್ಮ ಸ್ವರೂಪನು ಕೂತು ಬಿಟ್ಟಿದ್ದಾನೆ. ಇದನ್ನ ದೇ- ವೇದ ವೇದ ವಾಕ್ಯವು ಹೇಳ್ತಾ ಇದೆ. ಇಂಥ ದಿನಮಾನಗಳಲ್ಲಿ ಈ ಹಿರಿಯ ನಾಯಕರುಗಳಿಗೆ ಮತ್ತು ಇಲ್ಲಿ ಬಂದಿರ್ತಕ್ಕಂಥ ಆತ್ಮವಿಶ್ವಾಸಿಗಳು, ನೀವೆಲ್ಲರೂ ಕ್ರಿಸ್ತನ ಅಭಿಷಿಕ್ತರು. ಇವತ್ತು ಆ ಕಾಲದಲ್ಲಿ ಯೇಸು ಕ್ರಿಸ್ತನು ಬಂದಾಗ ಭೂ ಮಧ್ಯದಲ್ಲಿ ಇಡೀ ಮಾನವ ಕುಲ ಜಾತಿಗೆ ಹೇಳುವಾಗ ಒಂದು ಶ್ರೇಷ್ಠವಾದ ಸಂಗತಿ ಹೇಳಿ, ಯಾಜಕರೇ, ಫರಿಸಾಯರೇ, ಸದ್ದುಕಾಯರೇ, ನೀವು ಸುಣ್ಣ ಹಚ್ಚಿದ ಗೋಡೆಗಳ ತರ ಇದ್ದೀರಾ. ಈ ದಿನಮಾನಗಳು ಕೆಟ್ಟ ದಿನಗಳಾಗಿದೆ. ಕಳೆದ ದಿನಗಳಲ್ಲಿ ನಮ್ಮ ಧರ್ಮಾಧಿಕಾರಿಗಳು ನಮ್ಮ ವಿಲ್ಸನ್ ಗಾರ್ಡನ್ ಸಭೆಗೆ ಬಂದಾಗ ಒಂದು ಮಾತನ್ನು, ಬಹಳ ಬಹಳ ಕಠಿಣವಾದ ದಿನಗಳಲ್ಲಿದ್ದೇವೆ. ಯೆಶಾಯನ ಗ್ರಂಥದಲ್ಲಿ ಹೇಳ್ತದೆ, ಅಯ್ಯೋ ಸತ್ಯವನ್ನು ಅಸತ್ಯ ಅಂತ ಹೇಳ್ತಾರೆ, ಸತ್ಯವನ್ನ ಆ, ಅಸತ್ಯ ಅಂತ ಹೇಳ್ತಾರೆ, ಆ ಕಹಿಯನ್ನ ಸಿಹಿ ಅಂತ ಹೇಳ್ತಾರೆ, ಸಿಹಿಯನ್ನ ಕಹಿ ಅಂತ ಹೇಳ್ತಾರೆ. ಈ ಕೊನೆ ದಿನಗಳಲ್ಲಿರುವಾಗ ಈಗಲಾದರೂ ದೇವರ ಕಡೆಗೆ ತಿರುಗಿಕೊಳ್ಳರಿ. ಮನಪೂರ್ವಕವಾಗಿ ಈ ವ್ಯಕ್ತಿ, ಈ ಧರ್ಮಾಧ್ಯಕ್ಷ ಅಂತ ಹೇಳ್ಕೊಂಡಂತ ವ್ಯಕ್ತಿ, ಇವರೆಲ್ಲರೂ ಎಲೆಕ್ಟ್ ಮಾಡಿದಂತ ವ್ಯಕ್ತಿ, ನಾವೆಲ್ಲರೂ ಎಲೆಕ್ಟ್ ಮಾಡಿದಂತ ವ್ಯಕ್ತಿ ಈ ರೀತಿಯ ಕಾರ್ಯ ಮಾಡಿರುವಾಗ ಇಡೀ ಸಭೆಯ ಒಂದು ದೊಡ್ಡ ಅವಕಾಶ ಏನಂದ್ರೆ ಅಸತ್ಯವನ್ನ ನಾವು ಅಡಗಿಸಬೇಕು. ಯಾವುದರಿಂದ? ದೇವರ ವಾಕ್ಯದಿಂದ, ದೇವರ ಸತ್ಯದಿಂದ, ದೇವರ ನೀತಿಯಿಂದ. ಈ ವೇದಿಕೆ ಬರೀ ಫ್ರೀಡಮ್ ಅಲ್ಲ, ಇದು ಪ್ರಾರ್ಥನೆ, ವಿಜ್ಞಾಪನೆಗಳು, ದೇವರ ವಾಕ್ಯದಂತೆ ಜೀವಿಸುವ ದಿನಗಳು ಬಂದಿದೆ. ತಿರುಗಿ ವೆಸ್ಲಿ ಅವರ ಕಾನ್ಸೆಪ್ಟ್ ಏನಂದ್ರೆ, every soul is very precious. I will ನಾನು I will not go without the soul. ಆತನು ಈ ಸಭೆಯನ್ನು ನಿರ್ಮಾಣ ಮಾಡಿದಂತ ಮರೆತು ಬಿಟ್ರು, ಸುವಾರ್ತೆಯನ್ನು ಮರೆತು ಬಿಟ್ರು, ಎಲ್ಲ ಧರ್ಮದ ಕಾರ್ಯಗಳಾಗ್ತಾ ಇದೆ. ಇವತ್ತು ಆತನಿಗೆ ಬೇಡಿಕೊಳ್ಳುವುದೇನೆಂದ್ರೆ, ಆ ಧರ್ಮಾಧಿಕಾರಿ, ಆತನ ಧರ್ಮಾಧಿಕಾರಿಯನ್ನು ತೆಗೆದು ಬಿಟ್ಟಿದ್ದಾರೆ, ಕ್ರೆಡೆನ್ಷಿಯಲ್ಸ್ ಕೂಡ ತೆಗೆದು ಬಿಟ್ಟಿದ್ದಾರೆ. Yes, they remove the credentials. No more credentials. Credentials ದೇವರು ಕೊಡ್ತಾನೆ, ದೇವರು ಆರಿಸಿಕೊಂಡಿದ್ದಾನೆ. ಇವತ್ತು ಇಲ್ಲಿ ದೇವರು ಆರಿಸಿಕೊಂಡಿರ್ತಕ್ಕಂಥ ನಾಯಕರುಗಳು ಇದನ್ನ ಬಹಳ ನಿಷ್ಠೆಯಿಂದ ಮಾಡ್ಲಿ. ಮತ್ತು ನಾವೆಲ್ಲರೂ, ನೀವೆಲ್ಲರೂ ಬಂದಿದ್ದೀರಲ್ಲ, ಬಹಳ ಶ್ರೇಷ್ಠವಾದ ಆಶೀರ್ವಾದ ಬಂದಿದೆ. ನಾವೆಲ್ಲರೂ ದೇವರ ಮಹಿಮೆಗೋಸ್ಕರ ಕಾರ್ಯ ಮಾಡೋಣ. ಈ ಎನ್ ಎಲ್ ಕನಕರ್ ಎನ್ನುವಂತ ವ್ಯಕ್ತಿಯನ್ನ ದೇವರೇ ಆತನಿಗೆ ಮನಪೂರ್ವಕವಾಗಿ ತಿರುಗಿಕೊಂಡು ದೇವರ ಕಡೆ ತಿರುಗಿಕೊಳ್ಳಿ. ಆತನ ಕೃಪೆ ಕಾಲದಲ್ಲಿದ್ದೇವೆ, ಆತನ ಸತ್ಯವನ್ನು ಪ್ರಕಟ ಮಾಡೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಸರ್ ನಮಸ್ತೆ. ಈ ದಿನ ತಾವೇನಿದ್ರೋ ಹಿರಿಯ ಮುಖಂಡರು ಮತ್ತು ಎಲ್ಲರೂ ಸೇರಿ ನಿಮ್ಮ ಕಮ್ಯುನಿಟಿ ಏನಿದೆಯೋ ಎಲ್ಲ ಸೇರಿ ಈ ಫ್ರೀಡಮ್ ಪಾರ್ಕು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀರಾ. ತಾವು ಸರ್ಕಾರಕ್ಕೆ ಏನು ಮನವಿ ಸಲ್ಲಿಸ್ತೀರಾ, ಏನು ಬೇಡಿಕೆ ಇಟ್ಟಿದ್ದೀರಾ, ತಮ್ಮ ಪ ಯಾವ ರೀತಿ ಪರಿಹಾರ ಸಿಗುತ್ತೆ ಹೇಳಿ ಸರ್.
ಆ, ನಿಮಗೆ ನಾವು ಮಾಧ್ಯಮದವರಿಗೆ ವಂದನೆ ಸಲ್ಲಿಸ್ತೇವೆ. ಆ, ಜಗದ್ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಈ ಸಮುದಾಯ, ಕ್ರೈಸ್ತ ಸಮುದಾಯ, ನಿಮಗೆ ನಮಗೆ ಇಡೀ ಮಾನವ ಕುಲಕ್ಕೆ ಗೊತ್ತಂತ ಗೊತ್ತಿದ್ದಂತೆ ನಾವು ಇನ್ನರನ್ನು ಇನ್ನೊಬ್ಬರ ದೇವರನ್ನು ಪ್ರೀತಿಸಿ ಇನ್ನೊಬ್ಬರನ್ನು ಪ್ರೀತಿಸುವಂತ ಭಕ್ತರು ನಾವು. ಮತ್ತು ನಾವು ಶಾಂತಿದಾಯಕವಾದ ಪ್ರತಿಭಟನೆ ಮಾಡಲು ನಾವು ಇಲ್ಲಿ ಸೇರಿದ್ದೇವೆ. ದೇವರ ಮಹಿಮೆಗೋಸ್ಕರ ಸೇರಿದ್ದೇವೆ. ಯಾವಾಗ ಒಂದು ಅಧರ್ಮ, ಅಸತ್ಯ, ಅನ್ಯಾಯ ಸಭೆಯಲ್ಲಿ ಆಗಲಿ, ನಮ್ಮ ಸಭೆ ಹಾನೆಸ್ಟಿ, ಕ್ರಿಶ್ಚಿಯನ್ ಅಂದ್ರೆ ಹಾನೆಸ್ಟ್ ಅಂತ, a person is a honest person ಅಂತ.
ಹೌದು sir.
ಒಂದು ಕ್ರಿಸ್ತನನ್ನು ಕಂಡುಕೊಂಡ ಮೇಲೆ, ಸತ್ಯವನ್ನು ಕಂಡುಕೊಂಡ ಮೇಲೆ ನಾನು ಸತ್ಯದಲ್ಲೇ ಜೀವಿಸಬೇಕು. ನಾನು ಎರಡು ರೀತಿಯ ಜೀವಿತ, ಸಭೆಯಲ್ಲಿ ಒಂದು, ಅನ್ಯರ ಮಧ್ಯದಲ್ಲಿ ಒಂದು ಆಗಿ ಜೀವಿಸೋದಕ್ಕೆ ಸಾಧ್ಯವಿಲ್ಲ. ನಾವೆಲ್ಲರೂ ಒಂದೇ, ಇಡೀ ಮಾನವ ಕುಲ ಒಂದೇ. ಇಲ್ಲಿ ನಾಯಕತ್ವವನ್ನ ದೇವರು ನಮಗೆ ಕೊಡ್ತಾನೆ, ಮನುಷ್ಯರಿಂದ ಬರುವಂತ ನಾಯಕತ್ವ ಅಲ್ಲ. ಯಾವುದೇ ನಾಯಕ ಎಲೆಕ್ಷನ್ ಆಗಲಿ ಯಾರೇ ಆಗಲಿ ದೇವರೇ ನೇಮಕ ಮಾಡ್ತಾನೆ. ಅದೇ ರೀತಿಯಲ್ಲಿ ನಮ್ಮ ಸಮುದಾಯಕ್ಕೆ Methodist Church in India, Methodist Church in B R C Bangalore regional ಕಾನ್ಫರೆನ್ಸ್ನಲ್ಲಿ ಧರ್ಮಾಧ್ಯಕ್ಷರಂತೇಳಿ ಹೆಸರುಗೊಂಡಂತ N L Karkare ಅಂತಕ್ಕಂಥ ವ್ಯಕ್ತಿ ಅದನ್ನ ಅತಿಕ್ರಮ ಮಾಡ್ತಾ ಇದ್ದ. ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಸುಮಾರು ಅವರು ಎಪ್ಪತ್ತಕ್ಕೆ ತಾವಾಗೇ ನಿವೃತ್ತಿ ಹೊಂದಬೇಕು. ಅವರ ಒಂದು ಸಮುದಾಯ ಸಮ ಇದು ಸಂವಿಧಾನ ನೋಡಿದ್ರೆ, ನಮ್ಮ ಕಾನ್ಸ್ಟಿಟ್ಯೂಷನ್ ನೋಡಿದ್ರೆ, ಯಾವಾಗ ನಿಮಗೊಂದು ಆ ಒಂದು ನಿವೃತ್ತಿದ ಒಂದು ಸಮ ಸಮಯ ಕೊಟ್ಟಿದ್ದಾರೋ ಆ ಸಮಯದಲ್ಲಿ ಅವರು ನಿವೃತ್ತಿ ತಾವೇ ಹೊಂದ್ಕೊಳ್ಬೇಕು. ಇವಾಗ ಕೆಲವು ದೇಶಗಳಲ್ಲಿ ಪ್ರೆಸಿಡೆಂಟ್ಶಿಪ್ ಇದ್ರೆ ಒಂದು ಫೈವ್ ಇಯರ್ಸ್ಗೆ ಅವರು ತಾವೇ ರಿಸೈನ್ ಕೊಟ್ಬಿಡ್ತಾರೆ, ಇನ್ನೊಬ್ರು ಬಂದ ಆ ಸಮುದಾಯನ ನಡೆಸಲಿ ಎಂಬುದಾಗಿ. ಯಾಕಂದ್ರೆ ದೇವರಿಂದ ನಾವು ಆರಿಸಲ್ಪಟ್ಟವರು. ಸೊ ಇವರು ಅದು ಎಪ್ಪತ್ತಾದ ಮೇಲೆ ಕೂಡ ಸುಮಾರು ಏಳು ವರ್ಷ ಅತಿಕ್ರಮ ಮಾಡಿ ಎಂಟು ವರ್ಷದವರೆಗೆ ಇವತ್ತು ಎಪ್ಪತ್ತೆಂಟು ಅಂತೇಳಿ ಗೊತ್ತಾಗ್ತಾ ಇದೆ. ಆದರೂ ಕೂಡ ಅವರು ತಮ್ಮ ನಿವೃತ್ತಿಯನ್ನು ಒಪ್ಪಿಕೊಳ್ತಾ ಇಲ್ಲ. ಆ ಒಂದು ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಅಂತಕ್ಕಂಥ ಮೆಥಡಿಸ್ಟ್ ಚರ್ಚ್ ಇನ್ ಇಂಡಿಯಾ ಅವರು ತೆಗೆದುಕೊಂಡಂಥ ನಿರ್ಣಯನೂ ಕೂಡ ಅವರು ಅದನ್ನು ಅತಿಕ್ರಮ ಮಾಡಿ ತಾವೇ ಇವಾಗ ನಾನೇ ಇದಕ್ಕೆ ಬಿಷಪ್ಪು, ನಾನೇ ಇದಕ್ಕೆ ನಾಯಕ ಎಂಬುದಾಗಿ ಅವರು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇದೆಲ್ಲ ಹೇಗಂದ್ರೆ ಇಡೀ ಸಭೆಗೆ ಒಂದು ಕುಂದು, ಬಹಳ ಮನುಷ್ಯನಿಗೆ ಬಹಳಷ್ಟು ಗಲಿಬಿಲಿ ಮಾಡುವಂಥ ಸಂಗತಿ. ಸಭೆ ದೇವರದು ಮತ್ತು ಈ ಅಧ್ಯಕ್ಷತೆ ಕೊಡುವುದು ದೇವರೇ ಕೊಡುವಂಥದ್ದು. ನಾವು ಸೇವಕನ ಸೇವಕರು. ಸ್ವಾಮಿನೇ ಹೇಳ್ತಾರೆ, ನಾನು ಈ ಲೋಕಕ್ಕೆ ದಾಸನ ರೂಪ ತಾಡಿಕೊಂಡು ಬಂದಿದ್ದೇನೆ. ನಾವು ದಾಸನ ದಾಸರು. ದಾಸರಂತಂದ್ರೆ ನಾವು ತಗ್ಗಿಸಿಕೊಂಡು ಸೇವೆ ಮಾಡಬೇಕು, ಸಭೆಯಲ್ಲಿ ಸೇವೆ ಮಾಡಬೇಕು. ಸಭೆನ ಬಿಟ್ಟು ಬೇರೆ ಏನಿಲ್ಲ. ಇವತ್ತು ಸಭೆಯ ಮೂಲಕನೇ ಇವೆಲ್ಲ ನಾಯಕತ್ವ ಸಿಕ್ಕಿದೆ ಇವರಿಗೆ. ನಾನು ಚರ್ಚ್ ಲೀಡರು, ನಾನು ಇನ್ಸ್ಟಿಟ್ಯೂಷನ್ ಲೀಡರು, ಇದೆಲ್ಲ ಹೇಳ್ಕೊಳ್ತಾರೆ. ಅದನ್ನ ಹೇಳ್ಕೊಂಡಾಗ ಅದರಂತೆ ಅದನ್ನ ಪರಿಪಾಲನೆ ಮಾಡೋರೇ ಅದಕ್ಕೆ ಅತಿಕ್ರಮ ಮಾಡ್ತಾರೆ. ಇದು ಹೇಗಾಗಿದೆ ಅಂದ್ರೆ ಬೇಲಿನೇ ಎದ್ದು ಹೊಲ ಮೇಯ್ದಂಗೆ ಆಗ್ಬಿಟ್ಟಿದೆ. ಇದಕ್ಕೆ ನಮ್ಮ ಪ್ರಾರ್ಥನೆ ಏನಂದ್ರೆ, ಈ ಪ್ರತಿಭಟನೆ ಮುಖ್ಯ ಪ್ರಾರ್ಥನೆ ಏನಂದ್ರೆ, ಅಪ್ಪ ನಿನ್ನ ರಾಜ್ಯ, ನಿನ್ನ ನೀತಿ ಬರಲಿ, ನೀತಿವಂತರು ನಾಯಕತ್ವವನ್ನು ತೆಗೆದುಕೊಳ್ಳಿ, ಯಾರೇ ಬರಲಿ ಅವರು ಈ ನಮ್ಮ ಒಂದು ಸಮುದಾಯವನ್ನ, ಕ್ರೈಸ್ತ ಸಮುದಾಯವನ್ನ ದೇವರ ಮಹಿಮೆಗೋಸ್ಕರ ಈ ಕಾರ್ಯ ಆಗಲಿ ಅಂತೇಳಿ ನಮ್ಮ ಪ್ರಾರ್ಥನೆ ಆಗಿದೆ. ಆ ನಿಮಗೆ ಈ ರೀತಿ ಮುಗ ನಾವು ಮನವಿ ಸಲ್ಲಿಸ್ತೇವೆ. ನಮ್ಮ ಹಿರಿಯರಿಗೆ, ನಮ್ಮ ಇಡೀ ನಮ್ಮ ದೇಶವನ್ನು ಆಳತಕ್ಕಂಥ ಕರ್ನಾಟಕ ನಾಯಕರಿಗೆ, ನಮ್ಮ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡಿಕೊಳ್ತೇವೆ ಮತ್ತು ಗೃಹ ಮಂತ್ರಿಗಳಿಗೆ ನಾವು ಮನವಿ ಮಾಡಿಕೊಳ್ತೇವೆ, ಎಲ್ಲ ಮಂತ್ರಿಗಳಿಗೆ ನಾವು ಮನವಿ ಮಾಡಿಕೊಳ್ತೇವೆ. ಇದು ಹೇಗೆ ಅಂತಂದ್ರೆ, ಒಂದು ಸಮಾಜದಲ್ಲಿ ಈ ಒಂದು ಅತಿಕ್ರಮಗಳಾಗಬಾರ್ದು, ಅನ್ಯಾಯಗಳಾಗಬಾರ್ದು. ಯಾಕಂದ್ರೆ ನಮ್ಮನ್ನು ನೋಡಿ ನಮ್ಮ ಪೀಳಿಗೆಗವರು ಮುಂದಿನ ಜ ಜನರೇಷನ್ ಏನ್ ಮಾಡ್ತಾರ್ರಿ? ನಾವು ಸತ್ಯದಲ್ಲಿ ನೀತಿಯಲ್ಲಿನೇ ಪ್ರವೃ ಯಾವಾಗಲೂ ಜೀವಿಸ್ಬೇಕು. ಎಷ್ಟೇ ಹಿಂಸೆ ಬರಲಿ, ಕಷ್ಟ ಬರಲಿ, ಸುವಾರ್ತನೆ, ದೇವರ ಸತ್ಯವನ್ನೇ ನಾವು ಪ್ರಕಟ ಮಾಡಬೇಕು. ಇದನ್ನ ಬಿಟ್ಟು ಬೇರೆ ಎಲ್ಲ ಮಾಡ್ತಾ ಇದ್ದಾರೆ. ಇದರಿಂದನೇ ಎಲ್ಲರೂ ನೊಂದುಕೊಂಡು ನಾವು ಇಲ್ಲಿ ಬಂದು ಒಂದು ದೊಡ್ಡ ಪ್ರತಿಭಟನೆ ಅಂದ್ರೆ ಪ್ರಾರ್ಥನೆಯ ಪ್ರತಿಭಟನೆ, ವಾಕ್ಯದ ಪ್ರತಿಭಟನೆ ಹೀಗೆ ಮಾಡ್ತಾ ಇದ್ದಾರೆ.
ಸರ್, ಇನ್ನೊಂದು ಇನ್ನೊಂದು ಪ್ರಶ್ನೆ ಕೇಳೋದಕ್ಕೆ ನಿಮ್ಮ ಹತ್ರ ಇಷ್ಟಪಡ್ತೀವಿ. ನಮ್ಮ ನಮ್ಮ ಮನೆಗಳಲ್ಲೇ ಒಂದು ಸಣ್ಣ ಕಾರ್ಯಕ್ರಮ ಮಾಡಬೇಕು ಅಂದರೆ ತಲೆಬಿಸಿ ಟೆನ್ಷನ್ಸ್ ಏನೋ ಇರುತ್ತೆ. ಇಷ್ಟು ಸಾವಿರಾರು ಜನ ನಿಮ್ಮ ಕಮ್ಯುನಿಟಿನಲ್ಲಿ ಸೇರಿಕೊಂಡು ಇಷ್ಟು ಶಿಸ್ತುಬದ್ಧವಾಗಿ ಪ್ರತಿಭಟನೆ ಮಾಡಿದಿರಾ, ಹೋರಾಟ ಮಾಡಿದಿರಾ, ಭಾಳ ಶಿಸ್ತುಬದ್ಧವಾಗಿದೆ, ತುಂಬ ಯಶಸ್ವಿಯಾಗಿದೆ. ಎಲ್ರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಎಲ್ಲರಿಗೆ ಇಷ್ಟೇ, ಅವರಿಗೆ ನಮೋ ನಮೋ ಅಂತ ಹೇಳ್ಬೇಕು. ಅವ್ರ ಮನಸ್ಸಿನಲ್ಲಿ ಯೇಸು ಕ್ರಿಸ್ತನ ಪ್ರಸನ್ನತೆ ಇದೆ, ಅವರು ಯಥಾರ್ಥವಾಗಿ ಬಂದಿದ್ದಾರೆ, ಮುಗ್ಧ ಜನರಿದ್ದಾರೆ. ಸಭೆ ಇದ್ದರೇನೆ ದೇವ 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 ಮಕ್ಕಳಿದ್ದರೇನೆ ಇವರೆಲ್ಲ ನಾಯಕರು. ಸ ಮಕ್ಕಳಿಲ್ಲದಿದ್ದರೆ, ಸಭಿಕರಿಲ್ಲದಿದ್ದರೆ ಇವ್ರ ನಾಯಕತ್ವನೇ ಸಿಕ್ಕೋದಿಲ್ಲ. ಆದ್ರೆ ಇವ್ರು ಏನಾಗ್ಬಿಟ್ಟಿದ್ದಾರೆ, ಸಭೆಯನ್ನೇ ನುಂಗಕ್ಕೆ ಕೂತ್ಬಿಟ್ಟಿದ್ದಾರೆ. ಸಭೆಯನ್ನ ನಡೆಸುವಂತವ್ರು, ಆ ಸಭೆಗೆ ನ್ಯಾಯ, ನೀತಿಯನ್ನ, ನ್ಯಾಯವನ್ನ, ಧರ್ಮವನ್ನ ಮಾಡುವಂತ ಆ ಅಧ್ಯಕ್ಷರುಗಳಾಗ್ಲಿ, ಯಾರೇ ನಾಯಕರಾಗ್ಲಿ, ಆ ಕುರುಬ ಅಂದ್ರೆ ಕುರುಬನು ಶೀಪುಗಳನ್ನ, ಕುರಿಗಳನ್ನ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಳ್ಬೇಕು. ಸಭೆ ಅಂದ್ರೆ ಅದು ಸಭೆ. ಅದಕ್ಕೆ ಇಲ್ಲಿ ಬಂದಿರತಕ್ಕಂಥ ಭಕ್ತರು ಬಹಳ ಶಾಂತ ಭಾವದಿಂದ ಬಂದಿದ್ದಾರೆ, ಪ್ರಾರ್ಥನೆ ಪೂರ್ವಕವಾಗಿ ಬಂದಿದ್ದಾರೆ. ಇದು ದೇವರಿಗೆ ಮಹಿಮೆ. ಮತ್ತು ಇದರಿಂದ ಬೇಡ್ಕೊಳ್ತೇವೆ, ಇವರು ಅಲ್ಲಿಂದ ಇಳಿದು ಸುಮಾ ಸಮಾಧಾನದಿಂದ ಸಮುದಾಯ ಜೊತೆ ಸೇರಿಕೊಂಡು ಸೇವೆ ಮಾಡ್ಬೇಕು ಅವ್ರು.
ಸರ್ ಸರ್ ನಿಮ್ಮ ಹೆಸರು, ನೀವೇನಾಗಿದ್ದೀರಾ?
ನಾನು retired executive engineer from Indian telecommunication industries. ನಾನು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರೀಸ್ನಲ್ಲಿದ್ದೆ. ಆದರೆ ನಾನು ನಮ್ಮ ಎಂಬತ್ನಾಲ್ಕರಲ್ಲಿ ಯೇಸುವನ್ನು ಕಂಡುಕೊಂಡು ಎಡಬಿಡದೆ ವಿಲ್ಸನ್ ಗಾರ್ಡನ್ ಸಭೆಯಲ್ಲಿ ನಾನು ನಾಯಕತ್ವವನ್ನು ಮಾತ್ರವಲ್ಲ ತಗ್ಗಿಸಿಕೊಂಡು ಸೇವೆ ಮಾಡ್ತಾನೆ ಇದ್ದೆ.
ಸರ್, ನಿಮ್ಮ ನೇಮ್?
ಎಸ್, ನಾನು ಇವಾಗ ರೆವರೆಂಡ್ ಕೂಡ ಆಗಿದ್ದೇನೆ. ಕಳೆದ ದಿನಗಳಲ್ಲಿ ನಾನು ರೆವರೆಂಡ್ ಎಸ್ ಡಿ ವಿಜಯಕುಮಾರ್ ಅಂತ ಹೇಳಿದೆ. ಬಟ್ ನಾನು ಸಾಧಾರಣವಾಗಿ ಹೇಳ್ಬೇಕಾದ್ರೆ S D Vijayakumar, retired executive engineer.
Okay, thank you.